ಮೆಸ್ಕಾಂ ನೌಕರರು ಕೆಂಪೇಗೌಡರ ವೇದಿಕೆ ವತಿಯಿಂದ ನಗರದ ಕೆಇಬಿ ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಿಸಲಾಯಿತು. ಕಾರ್ಯನಿರ್ವಾಹಕ ಇಂಜಿನಿಯರ್ ಮಾರುತಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸತೀಶ್ ಅವರು ಮಾತನಾಡಿ, ಬೆಂಗಳೂರು ನಗರದ ನಿರ್ಮಾತೃ ಕೆಂಪೇಗೌಡರ ಜೀವನ ಮತ್ತು ಸಾಧನೆ ಎಲ್ಲರಿಗೂ ಮಾದರಿಯಾಗಿದೆ. ಬೆಂಗಳೂರು ನಗರವನ್ನ ವ್ಯವಸ್ಥಿತವಾಗಿ ನಿರ್ಮಿಸುವಲ್ಲಿ ಕೆಂಪೇಗೌಡರು ಪ್ರಮುಖ ಪಾತ್ರ ವಹಿಸಿದ್ದರು. ಅಂದು ಅವರು ನಿರ್ಮಿಸಿದ ಬೆಂಗಳೂರು ನಗರ ಇಂದು ಬೃಹದಾಕಾರವಾಗಿ ಬೆಳೆದು ವಿಶ್ವ ಭೂಪಟದಲ್ಲಿ ಗುರುತಿಸಿಕೊಂಡಿದೆ ಎಂದರು.
ಕೆಂಪೇಗೌಡರವರ ಐನೂರ ಹದಿನಾರನೇ ಜಯಂತಿಯನ್ನು ಆಚರಣೆ ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಇದು ಆರನೇ ವರ್ಷದ ಕಾರ್ಯಕ್ರಮ. ಈ ಒಂದು ಜಯಂತಿಯನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅನ್ನೋದ್ರ ಮೂಲಕ ಮತ್ತೆ ಜನಪರ ಕಾಳಜಿ ಇರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಯಾಕಂತ ಹೇಳಿದ್ರೆ ಕೆಂಪೇಗೌಡರು ಈ ಲೋಕ, ಈ ದೇಶ, ಈ ರಾಜ್ಯ, ಈ ನಗರವನ್ನು ಕಟ್ಟಿದಂಥ ವ್ಯಕ್ತಿ ಆಗಿರೋದ್ರಿಂದ ಅವರ ಒಂದು ಸಂಸ್ಥಾಪನಾ ದಿನದಿಂದ ಒಳ್ಳೆ ಕಾರ್ಯ ಮಾಡಬೇಕು ಅಂತೇಳಿ ಯಾವ್ಯಾವ್ದು ಈ ಬಡ ಸ್ಕೂಲ್ ಇರ್ತವೆ, ಕುಡಿಯೋ ಮಕ್ಕಳಿಗೆ ಕುಡಿಯೋ ನೀರು ಅತ್ಯಂತ ಮುಖ್ಯ. ಯಾವುದೇ ರೀತಿಯ ಈ ಕಲುಷಿತ ನೀರು ಕುಡಿಬಾರ್ದು, ಮಕ್ಕಳು ಆರೋಗ್ಯವಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಎಲ್ಲ ಏನು ಕೆಂಪೇ ಕೆಂಪೇಗೌಡ ಸಮಿತಿಯ ಸಂಚಾಲಕರು, ಪದಾಧಿಕಾರಿಗಳನ್ನು ಸೇರ್ಕೊಂಡು ಆ ಈ ಬಡ ಶಾಲೆಗಳಿಗೆ ಈ ಏನು ಫಿಲ್ಟರ್ ಕೊಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಸಂಘಟನಾ ಕಾರ್ಯದರ್ಶಿ ಜಯಣ್ಣ ಅವರು ಮಾತನಾಡಿ, ಕೆಲವು ಮಹಾನ್ ವ್ಯಕ್ತಿಗಳನ್ನ ಎಂದಿಗೂ ಮರೆಯಲು ಸಾಧ್ಯವಾಗುವುದಿಲ್ಲ. ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಸಾಧನೆಗಳು ಅಮರವಾಗಿರುತ್ತದೆ. ಇವರ ಸಾಲಿನಲ್ಲಿ ನಾಡಪ್ರಭು ಕೆಂಪೇಗೌಡರು ಸೇರುತ್ತಾರೆ ಎಂದರು.
ವೃತ್ತ ಕಚೇರಿಯಲ್ಲಿ ಕೆಂಪೇಗೌಡ ಜಯಂತಿ ಆಚರಣೆ ಮಾಡೋದು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಇವಾಗ ಪ್ರ- ಪ್ರತಿಯೊಬ್ಬ ನೌಕರರು ಸೇರಿ ಕೆಂಪೇಗೌಡ ವೇದಿಕೆಯಿಂದ ಒಳ್ಳೆ ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದಾರೆ. ಬಹಳ ಖುಷಿಯಾಗಿದೆ. ಮತ್ತು ಈ ಕೆಂಪೇಗೌಡರ ಜಯಂತಿ ಆಚರಣೆ ಪ್ರಯುಕ್ತ ಬಡ ಮಕ್ಕಳಿಗೆ, ಸರ್ಕಾರಿ ಸ್ಕೂಲ್ಗಳಿಗೆ ಮತ್ತು ಅಂಧ ಮಕ್ಕಳ ಪಾಠಶಾಲೆಗಳಿಗೆಲ್ಲ ಸಹಾಯ ಮಾಡ್ತಾರೆ. ಕೆಂಪೇಗೌಡರ ವೇದಿಕೆ ಸೃಷ್ಟಿಯಾಗಿರೋದು ಬಹಳ ಖುಷಿಯಾದ ವಿಚಾರ. ಇವತ್ತು ಇಡೀ ಸರ್ಕಲ್ ಆಫೀಸಲ್ಲಿ ಪ್ರತಿಯೊಬ್ಬ ನೌಕರರು ಸೇರಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅದು ಈಗ ಮತ್ತೆ ಎಲ್ಲ ಪ್ರತಿಯೊಬ್ಬರಿಗೂ, ಎಲ್ಲ ಕೆಂಪೇಗೌಡ ವೇದಿಕೆಯ ಪ್ರತಿಯೊಬ್ಬ ನೌಕರರಿಗೂ ಮತ್ತು ಎಲ್ಲರಿಗೂ ವಂದಿಸಬೇಕು. ಈ ಕಾರ್ಯಕ್ರಮ ಮಾಡಿದ್ದು ಬಹಳ ಖುಷಿಯಾಗಿದೆ.
ಅವರ ಒಂದು ಅಂತ್ಯಕಾಲದಲ್ಲಿ ಏನು ಅವ್ರನ್ನ ರಾಜನ ಮಾಡಿ ನಾಡಪ್ರಭುವಾಗಿ ಅವರನ್ನ ಮಾಡಿದ್ರು ಯಲಹಂಕರ ಒಂದು ಸಂಸ್ಥಾನದ. ತದನಂತರ ಇವರು ಎಲ್ಲ ಹೇಳ್ದಾಗೆ ಮುಂದಾಲೋಚನೆ ಮಾಡಿ ಇಲ್ಲಿ ಒಂದು ದೊಡ್ಡ ನಗರವನ್ನು ನಿರ್ಮಾಣ ಮಾಡಬೇಕು ಅಂತ ಒಂದು ಅವತ್ತಿನ ದೂರದೃಷ್ಟಿ ಇಟ್ಕೊಂಡು ಏನು ಅವರು ಒಳ್ಳೆ ಉದ್ದೇಶಕಾರದಿಂದ ನಗರವನ್ನು ಸೃಷ್ಟಿ ಮಾಡಿದ್ರು.
ಅವರು ಯಾವುದೇ ರೀತಿ ಜಾತಿ ಧರ್ಮಗಳು ಯಾವುದೂ ಕೂಡ ತರಲಿಲ್ಲ. ಇವತ್ತಿಗೂ ನಮ್ಮ ಸಮಾನತೆ ಇದೆ ಅಂತಂದರೆ ಅದು ಅವ್ರಿಗೆ ಇನ್ನೂ ಕೂಡ ಇವತ್ತಿಗೂ ಉಳ್ಸೋಕೆ ಆಗ್ತಾ ಇಲ್ಲ. ಯಾಕಂದರೆ ನಿನ್ನೆನೂ ಕೂಡ ಯಾವುದೋ ಒಂದು ಪೇಪರ್ ನೋಡಿದ್ದು, ಯಾವುದೋ ಒಂದು ಸ್ಕೂಲಲ್ಲಿ ಒಂದು ಮಹಿಳೆ ಟೀಚರ್ ಸೇರ್ತಾರೆ ಅಂತ ಹೇಳಿದಾಗ ಅಲ್ಲಿದ್ದಂಥ ಮಕ್ಕಳನ್ನೆಲ್ಲ ಬಿಡಿಸ್ಬಿಟ್ಟು ಬೇರೆ ಸ್ಕೂಲಿಗೆ ಸೇರಿಸ್ತಾರೆ. ಅಲ್ಲೂ ಕೂಡ ಜಾತಿ ಧರ್ಮ ಅನ್ನೋದು ಬಂದಿದೆ. ಬಟ್ ಅಂದಿನ ಕಾಲದಲ್ಲೇ ನಾಡಪ್ಪ ಕೆಂಪೇಗೌಡರು ಸಮಾನತೆಗೆ ಒತ್ತು ಕೊಟ್ಟು ಯಾವುದೇ ಜಾತಿನ ತಂದಿರಲಿಲ್ಲ. ಅದು ಇನ್ನೂ ಉಳಿದಿದೆ. ನಾವು ಕೊಡ್ತಿರೋಂಥದ್ದು ಸಮಾನತೆನ ಅವ್ರಿಗೆ ಕೊಡ್ತಿರೋಂಥ ಗೌರವ ಇನ್ನೂ ಕೂಡ ಅದಾಗ್ತಿಲ್ಲ.
ಇಂದು ಏನು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೀರಾ, ತುಂಬ ಸಂತೋಷವಾದಂಥ ವಿಚಾರ. ಪ್ರತಿ ಜೀವ ನಾಲ್ಕು ವರ್ಷದಿಂದ ನೀವು ಎಲ್ಲ ನೌಕರರು ಸೇರಿ ಇದೊಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿದ್ದೀರಾ. ಎಲ್ಲ ನೌಕರರಿಗೂ ಒಂದು ಅನುಕೂಲ ಆಗಲಿ, ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಲಿ ಅಂತೇಳಿ ನಾನು ಎರಡು ಮಾತು.
ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ.
ಇದುವರೆಗೂ ನೀವು ಬೆಂಗಳೂರಿನಲ್ಲಿ ಅವರು ಈಗ ಒಕ್ಕಲಿಗರ ಪೇಟೆ ಅಂತ ಇರ್ಲಿಲ್ಲ, ಗೌಡ್ರ ಪೇಟೆ ಅಂತ ಇರ್ಲಿಲ್ಲ. ಅಂದ್ರೆ ಅವ್ರ ಜನಾಂಗ, ಆ ಥರ ಜನಾಂಗ ಅಂತ ಅನ್ನೋದಿಲ್ಲ, ಅಂದ್ರೆ ವೃತ್ತಿ ಮಾಡೋಕ್ಕೋಸ್ಕರ ಒಂದೊಂದು ಪೇಟೆಗಳು ಮಾಡಿ ಎಲ್ಲರೂ ಸಹ ಇರಬೇಕು. ಒಂದು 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 ಸಂಸ್ಥಾನ ಒಳಗಡೆ ಇರಬೇಕು, ವ್ಯಾಪಾರ ಮಾಡ್ಕೊಂಡು ಹಾಗೆ ಎಲ್ಲರೂ ಸೌಹಾರ್ದದಿಂದ ಬದುಕಬೇಕಂತ ಒಂದು ಮಾಡಿದಂತ ಕೆಂಪೇಗೌಡರು ನಮಗೆ ಒಳ್ಳೆ ನಗರನ ಕಟ್ಕೊಟ್ಟು ಎಲ್ಲರಿಗೂ ಒಂದು ಆದರ್ಶವಾಗಿದ್ದಾರೆ. ಈ ಈ ಆದರ್ಶನ ನೀವೆಲ್ಲರೂ ಅದನ್ನ ರೂಢಿ ಮಾಡ್ಕೋಬೇಕಂತ ಹೇಳ್ತಾ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತಿಯನ್ನು ತಮಗೆಲ್ಲ ಶುಭಾಶಯಗಳು ಹೇಳ್ತಾ ನಾನು ಎರಡು ಮಾತು.
ಕೆಂಪೇಗೌಡರ ವೇದಿಕೆ ಮೆಸ್ಕಾಂ ಚಿಕ್ಕಮಗಳೂರು ವತಿಯಿಂದ ನಗರದ ಮುಗುಳುವಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಉಚಿತವಾಗಿ ಗಾಡ್ರೇಜ್ ಬೀರು, ವಾಟರ್ ಪ್ಯೂರಿಫೈ ನೀಡಿದರು. ಕಾರ್ಯಕ್ರಮದಲ್ಲಿ ಲೋಕೇಶ್, ಮಾರುತಿ, ಪ್ರದೀಪ್, ಮಾದೇಶ್, ಪುನೀತ್, ಅರುಣ್ ಕುಮಾರ್, ಸತೀಶ್, ರಂಜಿತ್, ಧರಣಿ, ಸಂತೋಷ್, ಉದಿತ್, ಪ್ರದೀಪ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.